ಮಾತ ಗುರುಕರ್ ವೇದಿಕೆಗೆ ಬರೋದು ಕೇಳ್ಕೊಂಡೆ.
ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಮಿತ್ರರೆಲ್ಲ ಬನ್ನಿ, ಒಂದುಗೂಡಿ ಮುಂದೆ ಮುಂದೆ ಸಾಗೋಣ. ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಮಿತ್ರರೆಲ್ಲ ಬನ್ನಿ, ಒಂದುಗೂಡಿ ಮುಂದೆ ಮುಂದೆ ಸಾಗೋಣ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಶಿವನ ನಾಮ ಜಪಿಸುತ್ತ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಶಿವನ ನಾಮ ಜಪಿಸುತ್ತ, ಜಪಲಿಪಿಯ ಬರೆಯುತ್ತಿರಲು ಶಿವಾರ್ಪಣಂ, ಜಪಲಿಪಿಯ ಬರೆಯುತ್ತಿರಲು ಶಿವಾರ್ಪಣಂ.
ಬಹಳ ಸ್ನೇಹಶೀಲ ಭಾಷೆ, ಬಹಳ ಆಕರ್ಷಣೀಯವಾದ ಭಾಷೆ ತುಳು ಭಾಷೆ.
ಇನ್ನೊಂದು ಅಪೂರ್ವ ಕಾರ್ಯಕ್ರಮ ಮಾಡು. ತುಳು ಪಂಡ ಓಳು ಪಂಡ ತುಳು ಪಾತ್ರನ ಗೊತ್ತಿಲ್ಲ, ತುಳುವೇ ಪಾತ್ರ.
ಜೈ ತುಳುನಾಡು ಅಂತ ಸಂಘಟನೆ ಅವು ಸರಿ ಸುಮಾರು 2014. ಆ ತುಳು ಲಿಪಿದ ಶಿಕ್ಷಕಿಯಾದ ನಮ್ಮ ಸಂಘಟನೆದ ಶ್ರೀಮತಿ ವಿನೋದ ಪ್ರಸಾದ್ ರೈ.
ಯಾನು 44 ವರ್ಷ ಪೂರ್ಣಕ್ಕೆ ಯಕ್ಷಗಾನ ಕಲಾವಿದೆ. ಯಾನೆ ತೆಂಕ ಪೂರ್ಣಡು ಪೇಂಟೆಡ್ ಅರ್ಥ ಕನ್ನಡದಾಗಲಿ ಎಂತ ಅಂಡಿಂಗ್ಲ ಲಕ್ಷ ಗೊತ್ತಿಲ್ಲ. ತುಳು ಪಾತ್ರನಾಗಲಿ ಏರಣ್ಣ ತುಚ್ಚಿ ಪಟ್ಟಿಗೆ ತಿರುಗು ತಿರುಗು ತಂದು ಎಂಗ್ಲಾದೆ ಆಕಳನ್ನ ಪರಿಚಯ ಮಾಡ್ತಾರೆ. ಅವು ತುಳು ಭಾಷೆದ ಒಂದು ರಿಲೇಷನ್.
ಶ್ರೀಯುತ ನಂಬೂದಿರಿ ಮಾಸ್ಟರ್. ಓಂ ನಮಃ ಶಿವಾಯ. ಯಾವ ಭಾಷೆಯಲ್ಲಿ ಬರೆದ್ರು, ಯಾವ ಭಾಷೆಯಲ್ಲಿ ಬರೆದ್ರು ಓಂ ನಮಃ ಶಿವಾಯ ಅಂತ ಹೇಳುವಂಥದ್ದು ದೇವರಿಗೆ ತಲುಪುತ್ತದೆ. ನಮ್ಮ ಒಲವಿನ ಭಾಷೆಯಲ್ಲಿ ನಾವು ಬರೆಯೋಣ. ಈಗಾಗಲೇ ಶಿವಾರ್ಪಣ ಕಾರ್ಯಕ್ರಮದಲ್ಲಿ ಮಣಿಪುರಿ ಭಾಷೆಯಲ್ಲಿ, ನೇಪಾಳಿ ಭಾಷೆಯಲ್ಲಿ, ಗುಜರಾತಿ ಭಾಷೆಯಲ್ಲಿ, ಕನ್ನಡ, ಸಂಸ್ಕೃತ, ಮಲಯಾಳ, ತಮಿಳು ಈ ಎಲ್ಲ ಭಾಷೆಗಳಲ್ಲಿ ಅನೇಕ ಮಂದಿ ಬರೆದಿದ್ದಾರೆ. ಈಗ ಇಲ್ಲಿ ನಾವು ತುಳು ಲಿಪಿಯಲ್ಲಿ ಬರೀಲಿಕ್ಕೆ ನಾವು ಕೌಂಟರ್ನಲ್ಲಿ ಪುಸ್ತಕನ ಒದಗಿಸ್ತೇವೆ.
ನಮಃ.
ನಮಃ.
ಇಲ್ಲಿ ಹೆಚ್ಚಿನವರು ಅನೇಕ ಭಕ್ತಿಗೀತೆಗಳು, ಕನ್ನಡದಷ್ಟೇ ತುಳು ಭಾಷೆಯ ಭಕ್ತಿಗೀತೆಗಳನ್ನು ನಾವು ಅನುಸರಿಸುತ್ತೇವೆ, ಆನಂದಿಸ್ತೇವೆ, ಹೇಳ್ತೇವೆ.
ವ ವ ದೀರ್ಘ ವ.
ಇನಿ ನಮ ಓಂ ನಮಃ ಶಿವಾಯ ಪನ್ಪಿನ ಪಂಚಾಕ್ಷರಿ ಅಕ್ಷರನು ಬರೆಪುನ ಆ ಒಂಜಿ ಕಜ್ಜೋಡು ನಮ್ಮ ಮೂಲ ಸೇರ್ದ. ಈತನೆ ಮುಟ್ಟ ಯಾನ್ ಲಿಪಿ ಕಲ್ಪವಂದಿತ್ತೆ. ಇನಿ ಒಂಜಿ ಪಂಚಾಕ್ಷರಿನ ಅವನ ಎನ್ನೇಟು ಮಲ್ಲ ಹಿರಿಯಕ್ಲೆಗ್ ಕಲ್ಪವನ ಯೋಗ ಎಂಗ್ ಬತ್ತಂದು ಕೊಂಡ ಬಾರಿ ಒಂಜಿ ಖುಷಿ ಅವನುಂಡು.
ಇನಿ ತುಳು ಲಿಪಿನ ಲಿಪಿಟ್ ನಮ ಓಂ ನಮಃ ಶಿವಾಯ ಕಲ್ಪನಂಚಿನ ಒಂಜಿ ಯೋಗ ಭಾಗ್ಯದ ನಿಕ್ಲೆಗ್ ಒದಗಾದೆರ್. ಅಂಚನೆ ಕಲ್ಪಾವನಂಚಿನ ಮಲ್ಲ ಯೋಗ ಭಾಗ್ಯದ ಆ ದೇವರು ಜೈ ತುಳುನಾಡು ಸಂಘಟನೆಗೆ ಒದಗದು ಕೊರಿಯೆರ್.